MSP ಯಾರು ಮಾಡ್ಬೇಕು ಹೇಳಿ? MSP 12,500 ಕೇಳ್ತಾ ಇದ್ದಾರೆ, ಯಾರು ಮಾಡ್ಬೇಕು? ಈಗ ಕಬ್ಬನು ನಾವೇ ಮಾಡ್ಬೇಕು, ಮೆಕ್ಕೆನೂ ನಾವೇ ಮಾಡ್ಬೇಕು, ತೊಗರಿನೂ ನಾವೇ ಮಾಡ್ಬೇಕು. ಮತ್ತೆ ಮೋದಿಯವ್ರು ಏನ್ ಮಾಡ್ತಾರೆ? ಮೋದಿಯವ್ರು ಏನ್ ಮಾಡ್ತಾರೆ? ಬರೇ ಮನ್ ಕಿ ಬಾತ್ ಹೇಳ್ತಾರಾ? ಈಗ ಕೇಂದ್ರ ಸರ್ಕಾರ ಜವಾಬ್ದಾರಿ ಏನು? ಎಲ್ಲ ಕೈ ಚೆಲ್ಕೊಂಡ್ ಬಿಟ್ಟಿದಾರ. ಉದ್ಯೋಗ ಖಾತ್ರಿ ಯೋಜನೆಯನ್ನು ರಾಜ್ಯ ಸರ್ಕಾರನೇ ಮಾಡ್ಬೇಕು, ತೊಗರಿಗೂ ನಾವೇ ಕೊಡ್ಬೇಕು, ಮೆಕ್ಕೆಜೋಳಗೂ ನಾವೇ ಕೊಡ್ಬೇಕು. ನೀವೇನ್ ಬರೇ ಕನ್ನಡಿಗರ ರಕ್ತ ಹೀರಾಕಿದ್ದೀರಾ? ನಮ್ ತೆರಿಗೆ ತಗೊಂಡಾಕಿದ್ದೀರಾ ಅವರು? ನೋಡಿ ಸರ್, ನಾನು ಅವತ್ತು ಹೋದ ಬಾರಿನೇ ಹೇಳಿದ್ದೀನಿ, ಮಾರ್ಕೆಟ್ ಇಂಟರ್ವೆನ್ಷನ್ ಬೇಕಾದಾಗ ಖಂಡಿತವಾಗೂ ನಮ್ಮ ಸರ್ಕಾರ ಮಾಡುತ್ತೆ. ಈಗಾಗಲೇ ಅದನ್ನ ಹೋದ ಬಾರಿನೂ ತಾವು ಪ್ರಸ್ತಾಪ ಮಾಡಿದಾಗ ಹೇಳಿದ್ದೀನಿ, ಕ್ಯಾಬಿನೆಟ್ನಲ್ಲಿ ಕೂಡ ಇದು ಚರ್ಚೆ ಆಗಿದೆ. If when required we will 100% support. ಈಗ ನೆಟ್ಟೆ ರೋಗ ಬಂದಾಗ ನಾವೇ ಮಾಡಿದ್ದು, ಹಿಂದೆ ಮತ್ತೆ ಹೋದ ಬಾರಿ 450 ರೂಪಾಯಿ ಕೇಳಿದ ಹೆಚ್ಚು ಕೇಳಿದಾಗ ಕೂಡ ನಾವೇ ಮಾಡಿದ್ದು. ಈಗ 2,500 ಕೋಟಿ ರೂಪಾಯಿ NDRF, SDRF, ರಾಜ್ಯ ಸರ್ಕಾರದ ವಿಶೇಷ ಪ್ಯಾಕೇಜು, ಇನ್ಪುಟ್ ಸಬ್ಸಿಡಿ ಯಾವ ಬಿಜೆಪಿ ಕಾಲಕ್ಕೆ ಬಂದಿತ್ತು ಹೇಳ್ರಿ ನಮ್ಮ ಕಲಬುರಗಿ ರೈತರಿಗೆ? 2500 crores we have given in the last 2 years. L ಮಾಡಿದ್ರಿ ಇವರು? ಬಿಜೆಪಿ ಅವ್ರು ದೊಡ್ಡದಾಗ ಹೇಳ್ತಾರಲ್ಲ, ಮಾಡೋರಿಗೆ ಕೇಳ್ತಾರೆ, ಮಾಡೋರಿಗೆ ಕೇಳಬೇಕು. ಆದ್ರೆ ನಾವು ಅವರು ಮಾಡ್ಬಿಟ್ಟು ನಮಗೂ ಹೇಳಿದ್ರೆ ಪಾಠ, I will agree. ಎಲ್ಲ ಹೊರೆ ನಮ್ಮ ಮೇಲೆ ಹಾಕ್ತಾರೆ. ಅವ್ರೇನ್ ಮಾಡ್ತಾ ಇದಾರೆ ಈಗ? ಆಯ್ತು ರೀ, ಎಕ್ಸ್ಪೋರ್ಟ್ ಯಾಕ್ರಿ ಬಂದ್ ಮಾಡ್ತಾ, ಇಂಪೋರ್ಟ್ ಮಾಡೋದು ಯಾಕೆ ಬಂದ್ ಮಾಡ್ತಾ ಇಲ್ಲ ಹೇಳ್ರಿ? ಮೊಜಾಂಬಿಕ್ಕಿಂದ ಯಾಕೆ ಬರ್ಬೇಕು ತೊಗರಿ? ಅದು ಏನ್ ಚಲುವರಾಯ ಸ್ವಾಮಿ ಅವ್ರ ಕೈನಲ್ಲಿದ್ಯಾ, ಸಿದ್ದರಾಮಯ್ಯ ಅವ್ರ ಕೈನಲ್ಲಿದ್ಯಾ, ನನ್ನ ಕೈನಲ್ಲಿದ್ಯಾ? ಮಾಡ್ಬೋದಲ್ಲ, ಬ್ಯಾನ್ ಮಾಡಿ ಇಂಪೋರ್ಟಿಂಗ್. ಯಾಕೆ ತೊಗರಿ ಇಂಪೋರ್ಟ್ ಮಾಡ್ತಾ ಇದ್ದಾರೆ? ರೈತರು ಹೇಳಿಲ್ವಾ ಅದಕ್ಕೆ? ಮುಖ್ಯಮಂತ್ರಿಗಳು ಮನವಿ ಮಾಡ್ಕೊಂಡಿಲ್ವಾ ಅದು ಮಾಡಬಾರ್ದು ಅಂತ? ಯಾಕೆ ಮಾಡ್ತಾ ಇಲ್ಲ? ಯಾರ ಹಿತಾಸಕ್ತಿ ಕಾಪಾಡ್ತಾ ಇದ್ದಾರೆ? ಮೊಜಾಂಬಿಕ್ ರೈತರದ, ಆಫ್ರಿಕಾ ರೈತರದ, ನಮ್ದ? ಇವೆಲ್ಲರೂ ಬಹಳ ಏನು ಹೆಂಗ್ ಸುಮ್ಮನೆ ಬೀದಿಗೆ ಇಳ್ದು ನಮ್ಮ ರಾಜ್ಯ ಸರ್ಕಾರದ ಮೇಲೆ ಹೇಳೋದು. ಕೇಂದ್ರ ಸರ್ಕಾರದ ಬಗ್ಗೆ ಬಿಜೆಪಿಯವರು ಒಂದು ಚಕಾರ ಎತ್ತೋದಿಲ್ಲ.